Hi hello friends, welcome back to my channel. ಬನ್ನಿ, ಇವತ್ತು ವೀಳ್ಯದೆಲೆ ಬಗ್ಗೆ ನಿಮಗೆ ಒಂದಷ್ಟು ಮಾಹಿತಿ, ನನಗೆ ಗೊತ್ತಿರೋಷ್ಟು ಮಾಹಿತಿನ ನಿಮಗೂ ಕೂಡ ತಿಳಿಸ್ಕೊಡ್ತೀನಿ. ನೋಡಿ, ವೀಳ್ಯದೆಲೆ ಯಾರಿಗೆ ತಾನೇ ಗೊತ್ತಿಲ್ಲ ಅಲ್ವಾ? ನಾವು ವೀಳ್ಯದೆಲೆ ಇಲ್ಲ ಅಂದರೆ ಯಾವುದೇ ಥರದ ಶುಭ ಕಾರ್ಯಗಳು ನಡೆಯೋದೇ ಇಲ್ಲ ಅಂತಲೇ ಹೇಳ್ಬೋದು. ಕೆಲವರು ಹೇಳ್ತಿರ್ತಾರಲ್ವ, ನೀನು ನನಗೆ ತಾಂಬೂಲ ಕೊಟ್ಟು ಕರೆದಿದ್ಯಾ ನಾ ಬರಲಿಕ್ಕೆ ಅಂತ. ಹಾಗೆ ಇವಾಗ ಫಸ್ಟಿಗೆ ನಾವು ವೀಳ್ಯದೆಲೆಯ ಮಹತ್ವವನ್ನು ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ವೀಳ್ಯದೆಲೆಯ ತುದಿಯಲ್ಲಿ ಲಕ್ಷ್ಮಿ ಇರ್ತಾರೆ. ಹಾಗೆ ಅದರ ಬಲಭಾಗದಲ್ಲಿ ಬ್ರಹ್ಮದೇವರು ಇರ್ತಾರೆ, ಮಧ್ಯಭಾಗದಲ್ಲಿ ಸರಸ್ವತಿ, ಎಡಭಾಗದಲ್ಲಿ ಪಾರ್ವತಿ ದೇವಿ ನೆಲೆಸಿರ್ತಾರೆ. ಹಾಗೆ ಎಲೆಯ ದಂಟಿನಲ್ಲಿ ಅಂದರೆ ಮೇಲ್ಭಾಗದಲ್ಲಿ ಮಹಾವಿಷ್ಣು ವಾಸಿಸ್ತಾ ಇರ್ತಾರೆ. ಹಾಗೆ ಎಲೆಯ ಹಿಂಭಾಗದಲ್ಲಿ ಚಂದ್ರದೇವ ಇರ್ತಾರೆ. ಎಲೆಯ ಎಲ್ಲ ಮೂಲೆಗಳಲ್ಲೂ ಕೂಡ ಶಿವ ವಾಸ ಮಾಡ್ತಾ ಇರ್ತಾರೆ. ಎಲೆಯ ಬುಡದಲ್ಲಿ ಮೃತ್ಯುದೇವ ಇರ್ತಾರೆ. ಅದು ಇದೇ ಕಾರಣಕ್ಕೋಸ್ಕರನೇ ಎಲೆಯ ಬುಡವನ್ನು ನಾವು ಕಿತ್ತು ತೆಗೆಯುತ್ತೀವಿ, ಅದರ ತುದಿ ಭಾಗನ. ಹಾಗೆ ಎಲೆಯ ತೊಟ್ಟಿನಲ್ಲಿ ಅಂದರೆ ಎಲೆ ಇದಿರುತ್ತಲ್ಲ, ಅದು ತೊಟ್ಟಿನಲ್ಲಿ ಅಹಂಕಾರ ದೇವಿ ಹಾಗೂ ದರಿದ್ರ ಲಕ್ಷ್ಮಿ ಕೂಡ ಇರ್ತಾರೆ. ಇವೆರಡೂ ಕೂಡ ಬರಬಾರ್ದು, ನಮಗೆ ಅಹಂಕಾರ ಬರಬಾರ್ದು ಮತ್ತು ದರಿದ್ರ ಬರಬಾರ್ದು ನಮ್ಮ ಮನೆಗೆ ಅಂತ ಹೇಳಿ ಅದನ್ನು ತೊಟ್ಟು ಮತ್ತು ತುದಿನ ಎರಡನ್ನೂ ಕೂಡ ತೆಗೆಯುತ್ತೇವೆ. ಮಧ್ಯಭಾಗದಲ್ಲಿ ಅಂದರೆ ಎಲೆಯ ಮಧ್ಯಭಾಗದಲ್ಲಿ ಕೂಡ ಮನ್ಮಥ ದೇವ ವಾಸ ಮಾಡ್ತಾ ಇರ್ತಾನೆ. ಇದನ್ನು ನಾವು ಪೂಜೆ ಮಾಡಬೇಕಾದಂತಹ ಸಂದರ್ಭದಲ್ಲಿ ಅಂದರೆ ದೇವ್ರ ಮನೆಯಲ್ಲಿ ನಾರ್ಮಲಾಗಿ ಎಲ್ಲರೂ ಮನೆಯಲ್ಲೂ ಪೂಜೆ ಮಾಡ್ತಾರಲ್ವ, ಸೊ ಆವಾಗ ಅಂಥ ಟೈಮಲ್ಲಿ ನಾವು ಎಲೆನ ಯಾವ ರೀತಿ ಇಡಬೇಕು ಅಂತ ಹೇಳ್ತೀನಿ. ದೇವರಿಗೆ ನೈವೇದ್ಯ ಇಡುವಂತಹ ಟೈಮಲ್ಲಿ ನಾವು ಪೂರ್ವಕ್ಕೆ ಅಥವಾ ಉತ್ತರ ದಿಕ್ಕಿಗೆ ತುದಿ ಭಾಗ ಬರುವ ಹಾಗೆ ನೈವೇದ್ಯ ಮಾಡಬೇಕು. ಇಲ್ಲ ಅಂದರೆ ದೇವರಿಗೆ ಎಲೆಯ ದೇವರ ಮುಂದಕ್ಕೆ ಎಲೆಯ ತೊಟ್ಟು, ನಮ್ಮ ಕಡೆಗೆ ಎಲೆಯ ತುದಿ ಬರಬೇಕು. ಆ ಥರ ಮಾಡಿ ಬೇಕಾದರೂ ನಾವು ಎಲೆನ ಇಡಬೇಕು, ಆ ಥರನೇ ಇಡಬೇಕು ಯಾವಾಗಲೂ. ಹಾಗೆ ಈಗ ನಾವು ಕಳಶಕ್ಕೆ ಅಥವಾ ದೇವಸ್ಥಾನಕ್ಕೆ ಪೂಜೆಗೆಲ್ಲ ಹೋಗ್ತೀವಿ ಅಲ್ವಾ, ಅಲ್ಲಿಗೆ ಹೇಗೆ ತೊಗೊಂಡೋಗ್ಬೇಕು ಅಂತ ಹೇಳ್ತೀನಿ. ಕಳಶಕ್ಕೆ ನಾವು ಯಾವ ರೀತಿ ಎಲೆನ ಬಳಸಬೇಕು ಅಂದರೆ ಬಲ್ತಿರಬೇಕು, ಅದು ಸ್ವಲ್ಪ ಗಾಢ ಇರಬೇಕು ಅದ್ರ ಬಣ್ಣ. ಆ ಥರ ಎಲೆನ ನಾವು ಕಳಶಕ್ಕೆ ಹಾಕೊಬೇಕಾಗತ್ತೆ. ಅಥವಾ ದೇವಸ್ಥಾನಕ್ಕೆ ಅಥವಾ ಯಾರಿಗಾದರೂ ಯಾವುದಾದ್ರೂ ಫಂಕ್ಷನ್ನಿಗೆ ಆ ಥರ ಟೈಮ್ ಬಂದಾಗ ನಾವು ಎಲೆನ ಆದಷ್ಟು ಚಿಗುರು ಎಲೆ, ಸ್ವಲ್ಪ ತುಂಬಾ ಹಸಿರು ತುಂಬ ಕಮ್ಮಿ ಇರುತ್ತೆ ನೋಡಿ, ಆಲ್ರೆಡಿ ನಾನು ತೋರಿಸ್ತಾ ಇದ್ದೀನಿ, ಅಷ್ಟು ಆ ಕಲರಲ್ಲಿರಬೇಕು. ಆ ಕಲರಲ್ಲಿದ್ದಾಗ ನೀವು ದೇವಸ್ಥಾನಕ್ಕೆ ಅಥವಾ ಫಂಕ್ಷನ್ನಲ್ಲಿ ನಾವು ತಾಂಬೂಲ ಕೊಡಬೇಕಾದ್ರೆ, ಎಲೆ ಅಡಿಕೆ ಕೊಡಬೇಕಾದ್ರೆ ಯೂಸ್ ಮಾಡಬೇಕು. ಸರಿ, ನಾನು ಅಕಸ್ಮಾತು ಕೈ ಜಾರಿ ನಾವು ಪೂಜೆ ಮಾಡಬೇಕು ಆ ಥರ ಬಿದ್ದೋದಾಗ ನಾವು ಏನು ಮಾಡಬೇಕು ಅಂದರೆ, ನೆಲಕ್ಕೆ ತಾಕಿದ್ಮೇಲೆ ಅದನ್ನು ನಾವು ಪೂಜೆಗೆ ಅಥವಾ ದೇವ್ರ ಮುಂದೆ ಇಡೋದಾಗಲಿ ಅಥವಾ ಬೇರೆಯವರಿಗೆ ಅದನ್ನು ನಾವು ತಾಂಬೂಲ ಕೊಡೋದಾಗಲಿ ಎಲೆ ಅಡಿಕೆನ ಮಾಡಬಾರ್ದು. ಸೊ ದೇವರಿಗೆ ತಾಂಬೂಲ ಕೊಡುವಾಗ ತೊಟ್ಟು ಅವ್ರ ಕಡೆ, ತುದಿ ನಮ್ಮ ಕಡೆ ಇರಬೇಕು. ದೇವರಿಗೆ ಆಗಲಿ ಅಥವಾ ನಾವು ಬೇರೆಯವರಿಗೆ ಫಂಕ್ಷನಲ್ಲಿ ಕೊಡಬೇಕಾದಾಗಲೇ ಆಗಲಿ ಈ ಥರನೇ ಇರಬೇಕು. ಅವ್ರ ಕಡೆ ಅವ್ರ ಕಡೆ ತೊಟ್ಟು ಇದ್ದು ನಮ್ಮ ಕಡೆ ತುದಿ ಇರಬೇಕು ಅಂತ ನಾನು ಆವಾಗಲೇ ಹೇಳಿದ್ದೀನಿ. ಹಾಗೆ ನಾವು ಇವಾಗ ಎಲ್ಲಾದರೂ ಪೂಜೆ ಮಾಡಿಸಿರ್ತೀವಿ ಅಥವಾ ಯಾವ್ದಾದ್ರು ದೇವಸ್ಥಾನ ನಮ್ಮ ಒಂದು ಫ್ಯಾಮಿಲಿ ಫಂಕ್ಷನ್ಗೆ ಅಂತ ಹೇಳಿ ಒಂದು ಕುಟುಂಬ ಸಮೇತರಾಗಿ ಪೂಜೆಗೆ ಮಾಡಿಸ್ತಾ ಇರ್ತೀವಿ. ಅಂಥ ಟೈಮಲ್ಲಿ ನಾವು ಪುರೋಹಿತರನ್ನು ಒಬ್ಬರು ಇಬ್ಬರು ಅಥವಾ ಎಷ್ಟೋ ಜನನ ಕರೆಸಿರ್ತೀವಿ ಅಲ್ವಾ. ಆವಾಗ ಅಂಥ ಟೈಮಲ್ಲಿ ಏನು ಮಾಡಿರ್ತೀವಿ ಅಂದರೆ ದೇವ್ರ ಮುಂದೆ 5 ಅಥವಾ 2 ಎಲೆ ಅಡಿಕೆನ ಇಟ್ಟಿರ್ತೀವಿ. ಐದು ಎಲೆ ಅಡಿಕೆ ಇಡೋದ್ರಿಂದ ಪೂರ್ಣ ಫಲ ದೊರೆಯುತ್ತೆ. ಹಾಗೆ 2 ಎಲೆ ಇಡೋದ್ರಿಂದ ನಮಗೆ ಅಲ್ಪ ಫಲ ದೊರೆಯುತ್ತೆ. ಹಾಗೆ ನಾವು ಈ ಪೂಜೆ ಎಲ್ಲ ಸಮಾಪ್ತಿ ಆದಮೇಲೆ ನಾವು ಪುರೋಹಿತರು ಹೋಗ್ತಾರೆ. ಆಗ ಅವರಿಗೆ ನಾವು ದಕ್ಷಿಣೆ ಕೊಡಬೇಕಲ್ವ. ಅಂಥ ಟೈಮಲ್ಲಿ ನಾವು ಅವರಿಗೆ ಫಲ ತಾಂಬೂಲ ಕೊಡಬೇಕಾಗಿರುತ್ತೆ. ಫಲ ತಾಂಬೂಲ ಅಂದರೆ ಹಣ್ಣು, ಬರೀ ಹಣ್ಣನ್ನಿಟ್ಟು ಕೊಡೋದಾದರೆ ಅದನ್ನು ಫಲ ತಾಂಬೂಲ ಅಂತ ಕರಿತೀವಿ. ಕಾಯಿನೂ ಕೂಡ ಇಟ್ಟು ನಾವು ಕೊಟ್ಟರೆ ಅದನ್ನು ಅದ್ರ ಜೊತೆ ದಕ್ಷಿಣೆ, ಫಲ ಮತ್ತು ಕಾಯಿ ಇಷ್ಟನ್ನು ಸೇರಿಸಿ ಕೊಟ್ಟಾಗ ಅದು ಪೂರ್ಣ ಫಲ ಅಂದರೆ ಪೂರ್ಣ ತಾಂಬೂಲ ಆಗುತ್ತೆ. ಈ ಥರ ಕೊಟ್ಟರೆ ನಮಗೆ ಪೂರ್ಣ ಫಲ ದೊರೆಯುತ್ತೆ. ಇದನ್ನು ಕೊಡಬೇಕಾದ್ರೆ ನಾವು 5 ಎಲೆ ಇಡಬೇಕು. ಅಕಸ್ಮಾತ್ ನಮ್ಮ ಹತ್ರ 5 ಎಲೆ ಇಲ್ಲ, ಜಾಸ್ತಿ ಜನ ಇದ್ದಾರೆ ಅಂತ ಹೇಳಿದಾಗ ನೀವು 2 ಎಲೆನೂ ಕೊಡ್ಬೋದು, 5 ಎಲೆನೂ ಇಡ್ಬೋದು, ಅಥವಾ 4 ಕೂಡ ಸೇರುತ್ತೆ, 9 ಆ ಥರ ಎಲ್ಲ ಇಡ್ಬೋದು. ನಮ್ಮ ಹತ್ರ ಎಷ್ಟು ಎಲೆಗಳ ಇದೆಯೋ ಅಷ್ಟರಲ್ಲಿ ನಾವು ಕೊಡಬೇಕಾಗುತ್ತೆ. 3 ಅಥವಾ 6 ಈ ಥರ ಎಲ್ಲ ಇಡ್ಲಿಕ್ಕೆ ಹೋಗಬಾರ್ದು. ಹಾಗೆ ನಾವು ಇಷ್ಟೊತ್ತು ನಾವು ಎಲೆಗಳ ಹೇಗೆ ಕೊಡಬೇಕು, ಯಾವ ಥರ ಯೂಸ್ ಮಾಡಬೇಕು ಅಂತ ಹೇಳಿದ್ದೀನಿ. ಇವಾಗ ನಾವು ತಾಂಬೂಲ ಕೊಡಬೇಕಾದ್ರೆ ಕೆಲವೊಂದಷ್ಟು ತಪ್ಪುಗಳು ಮಾಡ್ತೀವಿ, ಅದು ಏನು ಅಂತ ಹೇಳ್ತೀನಿ ಬನ್ನಿ. ಮನೆಗೆ ಬಂದಿರ್ತಾರೆ ಅತಿಥಿಗಳು, ಅವರು ಹೊರಡೋ ಅಂಥ ಟೈಮಲ್ಲಿ ನಾವು ವೀಳ್ಯದೆಲೆ ಇಲ್ಲ, ಮುಗ್ದೋಗಿದೆ ಏನು ಅಂದ್ಕೋಬೇಡಿ ಅಂತ ಬರೀ ಹಣ್ಣು ಅಥವಾ ತೆಂಗಿನಕಾಯಿ ಕೊಡಬಾರ್ದು. ಆ ಥರ ಕೊಟ್ಟರೆ ಅದು ಒಳ್ಳೆ ಶುಭ ಅಲ್ಲ. ನಾವು ಆ ಥರ ಮಾಡೋ ಕಾರ್ಯದಿಂದ ನಾವು ಆ ಥರ ಮಾಡಿದಾಗ ಏನಾಗುತ್ತೆ ಅಂದರೆ ನಾವು ಮಾಡೋ ಕಾರ್ಯಗಳಿಗೆ ಅಡಚಣೆ ಉಂಟಾಗುತ್ತೆ, ಹಾಗೆ ಹಣಕಾಸಿಗೆ ಕಷ್ಟ ಆಗುತ್ತೆ. ಮತ್ತು ನಾವು ಕೊಡೋ ಆ ತಾಂಬೂಲ ಎಲೆ ಒಣಗಿಬಿಟ್ಟಿದ್ರೆ ಅತಿಯಾದ ನಷ್ಟ, ಅನಾರೋಗ್ಯ, ಮತ್ತು ಅರ್ಧಕ್ಕೆ ನಾವು ಯಾವ ಕೆಲಸ ಮಾಡ್ತಿರ್ತೀವೋ ಅದು ಕೂಡ ನಿಂತೋಗುತ್ತೆ. ಹಾಗೆ ಯಾರಾದರೂ ಕೊಟ್ಟ ತಾಂಬೂಲವನ್ನು ನಾವು ಹಾಗೆ ಎಲ್ಲೋ ಇಟ್ಟು ಬರಬಾರ್ದು. ಫಸ್ಟು ಅವ್ರು ಕೊಟ್ಟ ತಾಂಬೂಲವನ್ನು ತಗೊಬಂದು ಮೊದಲು ದೇವ್ರ ಮನೆಗೆ ಕೊಡಬೇಕು. ದೇವ್ರ ಮನೆಗೆ ಇಟ್ಟು ಅದನ್ನ ಸಮರ್ಪಣೆ ಮಾಡಿ ಎಲ್ಲೋ ಮೂಲೆಯಲ್ಲಿ ಇಟ್ಟರೆ ಅದು ಒಳ್ಳೆಯದಾಗಲ್ಲ. ಆ ಥರ ಮಾಡಿದಾಗ ನಮಗೆ ಏನಾಗುತ್ತೆ ಅಂದರೆ ಸಮಾಜದಲ್ಲಿ ಯಾವುದೇ ತರಹ ಗೌರವ ಸಿಗೋದಿಲ್ಲ. ಹಾಗೆ ತಾಂಬೂಲ ಕೊಟ್ಟಾಗ ಬೇರೆ ಕಡೆ ಇಟ್ಟರೆ ಕಾರ್ಯಗಳು ಯಾವುದೂ ಕೂಡ ವಿಳಂಬ ಆಗುತ್ತೆ. ಮತ್ತು ವಿವಾಹಗಳಲ್ಲಿ ಅಡಚಣೆ ಉಂಟಾಗೋದು, ಮತ್ತು ಶುಭ ಕಾರ್ಯಗಳು ತುಂಬಾ ಅಂದರೆ ತುಂಬ ನಿಧಾನ ಆಗುತ್ತೆ. ಅಕಸ್ಮಾತಾಗಿ ಕೆಳಗೆ ಬಿದ್ದರೆ ಕೆಲಸಗಳು ಇನ್ನೇನು ಆಯಿತು ಅನ್ನೋ ಅಷ್ಟರಲ್ಲಿ ಕೂಡ ಅದು ಸಮಯ ಅಲ್ಲಿಗೆ ನಿಂತೋಗುತ್ತೆ ಅನ್ನೋ ಸಮಯಕ್ಕೆ ಅದು ಅರ್ಧಕ್ಕೆ ನಿಂತು ಅದು ಕೂಡ ಹಾಳಾಗ್ಬಿಡುತ್ತೆ. ಸೊ ಇದೇ ಥರ ತುಂಬಾ ಮಾಹಿತಿಗಳಿವೆ. ನನಗೆ ಗೊತ್ತಿರೋಷ್ಟು ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ friends. Thanks for watching. Bye bye.